ಬಿದರಕುಂದಿ.
ಬಿದರ್ಕುಂಡಿ.
ಯವ್ವ ಹಡ್ದವ್ವ.
ನಿಮ್ಮೂರು?
ಏ ಮೈಕ್ ಹಿಡ್ಕೊ ಮಾತಾಡು ನಿನ್ನ.
ತುಮಾರ ಗಾಂವ್?
ಬೆಳಗಾವಿ.
ಬಾಯಿ ಮತ್ತು ಸುಮಾರ ಬೆಳಗಾವಿ ಕನ್ನಡ ಬರಲ್ರಿ ಈಕಿಗೆ. ನಾ ಹೇಳ್ಕೊಟ್ಟಂಗೆ ಹೇಳು.
ಕನ್ನಡ ಬರುತ್ತೆ.
ಸಮಸ್ತ ಸಮಸ್ತ ಬಿದರಕುಂದಿ ಗ್ರಾಮದ
ಸಮಸ್ತ ಬಿದರ್.
ಹಾ ಬಿದರ ಬಡಿಗಿ ಕ್ವಾಡ್ಲಿ ಕುಡ್ಗೋಲು ಬಿದರಕುಂದಿ.
ಬಿದರ್ಕುಂಡಿ.
ಯವ್ವ ಹಡ್ದವ್ವ.
ನನ್ನ ಜೀವನ ಸಾರ್ಥಕ ಆತ ಹೇಳ್ತೀವಿ ಕೊಂಡೆ ಅಲ್ಲೋ ನಿನ್ನ ಅವನ.
ಆ ಮೈಕ್ ಹಿಡ್ಕೊ, ಮೈಕ್ ಹಿಡ್ಕೊ.
ಬಿದರ ಬೀದರ್ ನೈ ಬಿದರ ಕುಂದಿ.
ಬಿದರ್. ಬಿದರ. ಕುಂದಿ.
ಹಾ ಗುಡ್. ಬಿದರ ಕುಂದಿ.
ಬಿದರ್ಕುಂದಿ.
ಹಾ ಗ್ರಾಮದ ಎಲ್ಲ ವಯಸ್ಸಿನ ಮಾಮಾಗಳಿಗೆ
ಗ್ರಾಮದ ಎಲ್ಲ ವಯಸ್ಸಿನ ಅಣ್ಣಗಳಿಗೆ.
ಹಾ ಮಾಮ ಅನ್ನೋದು ಗೊತ್ತಾಕೈತಿ, ಕುಂದಿ ಅನ್ನೋದು ಗೊತ್ತಾಗಲಿಲ್ಲ ಈಕಿಗೆ.
ಅದ್ರೊಂದು.
ಎಲ್ಲರಿಗೆ ಹಾಯ್ ಮಾಡಲ್ಲಿ.
ಹಾಯ್.
ಕಲಾವಿದೆಯಾಗಿ ನೃತ್ಯಗಾರ್ತಿಯಾಗಿ ವರ್ಕ್ ಮಾಡಾಕ
ಚಾರ್ ಸಾಲ್, ಫೋರ್ ಇಯರ್ಸ್.
ಚಾರ್ ವರ್ಷ ಎಲ್ಲ ಗಿರ್ಮಿಟ್ ಮಿಕ್ಸ್ ಮಾಡಿದೆ ಮಾಡ್ತಿಬಿಡ.
ನಾಲ್ಕು ವರ್ಷ.
ಪುಣ್ಯ ಬರ್ಲಿವ ನಿನ್ನ ಕರ ತಪ್ಪಿಕೊಂಡು ಎಣಸ್ಬಣ್ಣ.
ಓಕೆ ಕಲ್ಯಾಣಿ ಅವರು ಇಲ್ಲ ನಿಜವಾಗ್ಲೂ.
ಹಾ ಸರ, ಇಲ್ಲಿ ಬೆಂಕಿ ಬಂತು ನೋಡ್ರಿ ಇಲ್ಲಿ.
ಎಲ್ಲಿ? ಹಾ ಬಂದಿ ಪೂಜಾ, ಇಟ್ಟತಕ್ಕ ಅದೇ ಕಾಯ್ಕೋತ ಕೂತಿದ್ದೆ ನಾನು.
ಆರಾಮದಿ ಪೂಜಾ? ಏ ಪೂಜಾ ಅಲ್ಲ ಸರ, ಜೂನಿಯರ್ ರಾಕ್ ಸ್ಟಾರ್ ಜ್ಯೋತ್ರಿ.
ಹಾ ಹೌದು.
ಮಾಲಾ ಇಲ್ಲೇ ಲಗ್ನ ಅದ.
ಆ ಮಾಲ ಲಗ್ನ, ಈ ಜೂನಿಯರ್ ಮಾಲ ಅದ ಇಲ್ಲಿ.
ಆರಾಮದಿ ಪೂಜಾ? ಸಾಲಿ.